ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಕರಡಾಳು ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ 1x10 MVP 110/11 KV ವಿದ್ಯುತ್ ಉಪಸ್ಥಾವರದ ಉದ್ಘಾಟನೆ ಕಾರ್ಯಕ್ರಮವನ್ನು ತಿಪಟೂರು ಜನಪ್ರಿಯ ಶಾಸಕ ಕೆ ಷಡಕ್ಷರಿ ಮತ್ತು ಉಪವಿಭಾಗಾಧಿಕಾರಿ ಸಪ್ತಶ್ರೀ, ತಹಸೀಲ್ದಾರ್ ಪವನ್ ಕುಮಾರ್, ನಗರಸಭೆ ಆಯುಕ್ತ ವಿಶ್ವೇಶ್ವರಯ್ಯ ಬದರಗಡೆ, ಬೆಸ್ಕಾಂನ ಎಲ್ಲ ಅಧಿಕಾರಿಗಳು ಸಹ ಹಾಜರಿದ್ದು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು ಮತ್ತು ಶಂಕುಸ್ಥಾಪನೆ ಮಾಡುವ ಮೂಲಕ 1x10 ವಿದ್ಯುತ್ ಸ್ಥಾವರಕ್ಕೆ ಚಾಲನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಷಡಕ್ಷರಿ, ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪಿಸಲು ಅನುವು ಮಾಡಿಕೊಟ್ಟಿದ್ದಕ್ಕೆ ರೈತರಿಗೆ ಧನ್ಯವಾದಗಳು. ನಿಮಗೆ 7 ಗಂಟೆ ವಿದ್ಯುತ್ ನೀಡಲಿದ್ದಾರೆ. ಸಾಮರ್ಥ್ಯಕ್ಕೆ ತಕ್ಕಂತೆ ಮಾತ್ರ ರೈತರು ಐಪಿ ಸೆಟ್ಗಳನ್ನು ರನ್ ಮಾಡಬೇಕು. ಅಗತ್ಯಕ್ಕಿಂತ ಹೆಚ್ಚು ರನ್ ಮಾಡಿದ್ರೆ ಸಮಸ್ಯೆ ಎದುರಿಸಬೇಕಾಗುತ್ತದೆ. ಇನ್ನು ಮುಂದೆ ಈ ಕಡೆಯ ಗ್ರಾಮಗಳಿಗೆ ಹೆಚ್ಚು ಒತ್ತನ್ನ ಕೊಟ್ಟು ನಾನು ಹೆಚ್ಚಿನ ವಿದ್ಯುತ್ ಮತ್ತು ನೀರಿಗೆ ಹೆಚ್ಚು ಒತ್ತನ್ನ ನೀಡಿ ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡಲು ಸದಾ ಸಿದ್ಧನಿದ್ದೇನೆ ಎಂದು ಹೇಳಿದ್ದಾರೆ.
ನಾವೇನೆಲ್ಲ ಮಾಡ್ತಾ ಇದ್ದೀವಿ ಈ ಕ್ಷೇತ್ರಕ್ಕೆ ಅಂತಕ್ಕಂಥದ್ದನ್ನ ನಿಮಗೆಲ್ಲ ತಿಳಿಸಿದ್ದಾರೆ. ಬಹುಶಃ ನಾನಂತೂ ಈಗಾಗಲೇ ಅದಕ್ಕೆ ಬೇಕಾದಂಥ ಜಮೀನನ್ನು ಒದಗಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಈ 220 KV station ಇರಲಿಲ್ಲ, ನಮ್ಮ ಕಿಬ್ನಳ್ಳಿಲಿ ಮಾತ್ರ ಇತ್ತು. ಇಲ್ಲಿ ಮಾಡಲೇಬೇಕು ಅಂತೇಳಿ ಇದನ್ನು ಭಾಳ ಲಾಸ್ಟ್ ಸರಿ MLA ಆಗಿದ್ದಾಗಲೇ ಇದ್ರ ಹತ್ರ ಸರ್ವೆ ಮಾಡಿಸ್ದೆ. ಅದೇನೋ ಗಟ್ಟಿ ಬರುತ್ತೆ, ಕಲ್ಲಿದೆ ಅಲ್ಲಿ ಅಂತೇಳಿ ಇದ್ರ ಹತ್ರ ಕರಡಿ ಹತ್ರ ಅದು ನಿಂತೋಗಿತ್ತು. ಅದಕ್ಕೆ ಈ ಭಾಗದಲ್ಲಿ ಅದನ್ನು ನಾನು ಮನೆಗಳು ನಿರ್ಮಾಣ ಮಾಡಲಿಕ್ಕೋಸ್ಕರ ಕೊಡಬೇಕು ಅಂತ ಇಟ್ಟಿದ್ದೆ. ಅದನ್ನು ಸಹ ಕೊಟ್ಟು ಅದಕ್ಕೆ ಬೇರೆ ಪ್ರತ್ಯೇಕ ವ್ಯವಸ್ಥೆ ಮಾಡಿದೆ. ಬಹುಶಃ ರೈತರಿಗೆ ಭಾಳ ಮುಖ್ಯವಾಗಿ ಬೇಕಂಥದ್ದು ವಿದ್ಯುತ್ತು ಮತ್ತು ನೀರು, ಅವೆರಡನ್ನೂ ಸಮರ್ಪಕವಾಗಿ ಕೊಡಬೇಕು ಅಂತ ಹೇಳಿ ನಮ್ಮ ಸರ್ಕಾರ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದಾರೆ. ಈಗಾಗಲೇ ಎತ್ತಿನ
ಈ ಒಂದು ಯೋಜನೆಯಿಂದ ಬಹಳಷ್ಟು ಗ್ರಾಮಗಳು, ಕರಡಾಳು, ಕರಡಾಳು ಸಂತೆ, ಕುರುಬ್ರ, ಮಲ್ಲೇನಹಳ್ಳಿ, ಹೀಗೆ ಹಲವಾರು, ಕರಿಕೆರೆ, ಹಲವಾರು ಗ್ರಾಮಗಳಿಗೆ ಇದು ಒಂದು ಯೋಜನೆಯ ಏನು ಫಲ ಈ ಎಲ್ಲ ಗ್ರಾಮಗಳಿಗೂ ಸಿಗ್ತದೆ. ಹಾಗೆ ಈಗ ಮುಖ್ಯ ಇಂಜಿನಿಯರ್ ಸರ್ ಹೇಳ್ದಂಗೆ ಮುಂದೆ ಕೂಡ ಹೆಚ್ಚೆಚ್ಚು ವಿದ್ಯುತ್ ಸಂಬಂಧಿತವಾಗಿ ಹೆಚ್ಚು ವೋಲ್ಟೇಜ್ ಇರುವಂಥ KV ಸ್ಟೇಷನ್ಸ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ ಅಂತಲೂ ಹೇಳ್ತಿದ್ದಾರೆ. ಇದರಿಂದ ನಮ್ಮ ತಿಪಟೂರು ಕೂಡ ಬಹಳ ಎಲ್ಲಿ ಡೆವಲಪ್ಮೆಂಟ್ ಆಗ್ತದೆ ಅಲ್ಲಿ ಬೇಗ ಬೆಳವಣಿಗೆ ಆಗ್ತದೆ ಅಂತ ಹೇಳ್ತಾರೆ. ಅದರಲ್ಲಿ ಕೂಡ ತಿಪಟೂರು ಈಗ ಒಂದು ಮಾದರಿ ಅಂತ ಹೇಳ್ಬೋದು. ಒಂದು ಪವರ್ ಸ್ಟೇಷನ್ ಬರೋದಾಗಿರ್ಬೋದು, ಬೇರೆ ಬೇರೆ ಕಾಮಗಾರಿಗಳು ನಾವು ನೋಡ್ತಾ ಇದ್ದೀವಿ ನಮ್ಮ ತಾಲೂಕಲ್ಲಿ. ಸೊ ಇದು ತಿಪಟೂರು ಎಷ್ಟು ಬೇಗ ಡೆವಲಪ್ ಆಗ್ತಿದೆ ಅಂತ ಸಿಂಬಾಲಿಕಲಿ, ಸಾಂಕೇತಿಕವಾಗಿ ತೋರಿಸ್ತದೆ. ಮತ್ತು ನಾ ಈ ಭಾಗದ ರೈತರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದೇ ಒಂದು ಡೆವಲಪ್ಮೆಂಟ್ ಪ್ರಾಜೆಕ್ಟ್ಗಳಿಗೆ ಲ್ಯಾಂಡ್ ಇವತ್ತು ಅತಿ ಮುಖ್ಯ. ಆ ಸಂದರ್ಭದಲ್ಲಿ ತಾವು ರೈತರುಗಳು ನಮಗೆ ಜಾಗ ಕೊಟ್ಟು ನಮ್ಮ ಎಲ್ಲ ಇಲಾಖೆಗಳ ಕಾರ್ಯಗತಿಗೆ ಕಾರ್ಯರೂಪಕ್ಕೆ ತರುವಂತ ಸಹಕಾರ ತಾವುಗಳೆಲ್ಲ ಮಾಡ್ತಾ ಇದ್ದೀರಿ. ಹಾಗಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. Thank you.